ಶ್ರೀರಂಗಪಟ್ಟಣ ಮುತ್ತು ಮಾರಮ್ಮ ಮತ್ತು ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ 52ನೇ ವರ್ಷದ ಕರಗ ಮಹೋತ್ಸವ ಹಾಗೂ ಮುನೇಶ್ವರ ಸ್ವಾಮಿಯ ಪೂಜಾ ಮಹೋತ್ಸವವನ್ನು ದಿನಾಂಕ ಮಾರ್ಚ್ 17, 2024 ಭಾನುವಾರ ಹಾಗೂ ಮಾರ್ಚ್ 18 ಸೋಮವಾರ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ವ್ಯವಸ್ಥಾಪಕರು ಹಾಗೂ ಗುಡ್ಡಪ್ಪ ಬಿ ಕುಮಾರ್ ಕೆ ಬಾಬು. ಈ ಎರಡು ದಿನ ನಡೆಯುವ ಕಾರ್ಯಕ್ರಮ ಸೋಮವಾರ ರಾತ್ರಿ 9ಕ್ಕೆ ಕಾವೇರಿ ಸೋಪಾನ ಘಟ್ಟದಿಂದ ಶ್ರೀ ಮುತ್ತುಲಕ್ಷ್ಮಿ ಅಮ್ಮನವರ ಕರಗ ಮಹೋತ್ಸವ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಡುವುದು ಬೆಳಗಿನ ಜಾವ ದೇವಸ್ಥಾನದ ಮುಂಭಾಗದಲ್ಲಿ ಕೊಂಡವನ್ನು ಆಯಲಾಗುವುದು ಇತರರಿಗೆ ಕೊಂಡ ಆಯಲು ಅವಕಾಶವಿರುವುದಿಲ್ಲ ಕಾನೂನು ಮೀರಿ ನಡೆದರೆ ಅದರಿಂದ ಆಗುವ ಅಪಾಯಕ್ಕೆ ಭಕ್ತ ಮಂಡಳಿಯವರು ಜವಾಬ್ದಾರರಲ್ಲ ಹಾಗೂ ಮಂಗಳವಾರ 10 ಗಂಟೆಯಿಂದ ಅನ್ನಸಂಪರ್ಪಣೆ ನಡೆಸಲಾಗುವುದು. ಶ್ರೀರಂಗಪಟ್ಟಣ ವಿಧಾನಸಭಾ ಶಾಸಕರು ಹಾಗೂ ಚೆಸ್ಕಾಂ ಅಧ್ಯಕ್ಷರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರು ಹಾಗೂ ಪುರಸಭೆ ಸದಸ್ಯರುಗಳು, ಅಧ್ಯಕ್ಷರುಗಳು, ತಾಲೂಕಿನ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು, ತಾಲೂಕಿನ ಹಿರಿಯರು ಮತ್ತು ಗ್ರಾಮಸ್ಥರು, ಭಕ್ತಾದಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಅಮ್ಮನವರ ಮತ್ತು ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ಶ್ರೀರಂಗಪಟ್ಟಣ ಮುತ್ತು ಮಾರಮ್ಮ ಮತ್ತು ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ 52ನೇ ವರ್ಷದ ಕರಗ ಮಹೋತ್ಸವ ಹಾಗೂ ಮುನೇಶ್ವರ ಸ್ವಾಮಿಯ ಪೂಜಾ ಮಹೋತ್ಸವವನ್ನು ದಿನಾಂಕ ಮಾರ್ಚ್ 17, 2024 ಭಾನುವಾರ ಹಾಗೂ ಮಾರ್ಚ್ 18 ಸೋಮವಾರ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ವ್ಯವಸ್ಥಾಪಕರು ಹಾಗೂ ಗುಡ್ಡಪ್ಪ ಬಿ ಕುಮಾರ್ ಕೆ ಬಾಬು.
ಸೊ ನಾನು
ಮದುವೆ ಆದಮೇಲೆ ಎಷ್ಟು ದಿನಕ್ಕೆ ಮಕ್ಕಳಾಗಿತ್ತು ಮೇಡಮ್ ನಿಮಗೆ?
ಮದುವೆ ಆಗಿ 2 ವರ್ಷಕ್ಕೆ.
ಓಕೆ, ಒಟ್ಟಲ್ಲಿ ಇಲ್ಲಿ ಬಂದಮೇಲೆ ಒಳ್ಳೇದಾಗಿದೆಯಾ ನಿಮಗೆ?
ಇಲ್ಲಿ ಬಂದಮೇಲೆ ಒಳ್ಳೆಯದಾಗಿದೆ.
ಅನುಕೂಲವಾಗಿ ಆರೋಗ್ಯ ಎಲ್ಲ ಅನುಕೂಲವಾಗಿದ್ದೀರಾ? ಓಕೆ,
ನಮ್ಮ ಮೈತಿರುವಂತೆ ನನ್ನ ಕಡೆ ಸಂಬಂಧ.
ಅದೇ ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ ಇಲ್ಲಿ.
ಹಾಂ,
ಸೊ ಏನು ಇಲ್ಲಿ ಬಂದು ಹೋದ್ಮೇಲೆ ಏನೋ ಒಂಥರ satisfy.
Okay, thank you madam.
ಹರಕೆ ಮಾಡಿಕೊಂಡು ಒಂದು 4-5 ತಿಂಗಳಿಗೇನೆ ನನ್ನ ಮಗಳು ಬಿಡುಮನುಷ್ಯ ಆದಳು. ಈಗ ಒಂದು ಹೆಣ್ಣು ಪಾಪು ಆಗಿದೆ, 5 ತಿಂಗಳು ಪಾಪು. ಪ್ರತಿಯೊಂದು ಸಮಸ್ಯೆನೂ ಇಲ್ಲಿಗೆ ಬಂದರೆ ಬಗೆಹರಿಯುತ್ತೆ. ಅವ್ರ ತಂದೆಯವರು ಕಾಲದಿಂದನೂ ಇದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರ ತಂದೆಯವರಿಗೆ, ಬಾಬು ಅವರ ತಂದೆಯವರಿಗೆ, ಕುಮಾರ್ ಅವರ ತಂದೆ ಹೆಸರು ಬಾಬು ಅಂತೇಳಿ, ಅವರಿಗೆ ಮಾತೇ ಬರ್ತಾ ಇರಲಿಲ್ವಂತೆ. ತಾಯಿ ಸೇವೆ ಸಲ್ಲಿಸಿದ ಮೇಲೆ ಅವರು ಮೂಗರಾಗಿರೋರು, ಮಾತು ಬಂತು ಅವ್ರಿಗೆ. ನಮಗೂ ದೇವ್ರ ಮೇಲೆ ಭಾಳ ಭಕ್ತಿ ಇದೆ, ಭಾಳ ನಂಬಿಕೆ ಇದೆ. ನಂಬಿಕೆ ಮುಖ್ಯ. ನಂಬಿಕೆಯಿಂದ ಬಂದು ತಾಯಿ ದರ್ಶನ ಮಾಡಿದರೆ, ಹರಕೆ ತೀರಿಸಿದ್ರೆ ಖಂಡಿತ ನಮ್ಮ ಸಮಸ್ಯೆಗಳು ಪ್ರತಿಯೊಂದು ಬಗೆಹರಿಸ್ಕೊಡ್ತಾಳೆ ತಾಯಿ. ಹಾಗಾಗಿ ಎಲ್ಲರೂ ಬಂದು ದೇವಿನ ನಂಬಿ ಬಂದಿಲ್ಲಿ ಸೇವೆ ಸಲ್ಲಿಸಿ, ದೇವಿನ ನಂಬಿ ಖಂಡಿತ ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿಯತ್ತೆ. ಇದಕ್ಕೆ ನಾವೇ ಸಾಕ್ಷಿ ಅಂತ ಹೇಳ್ಬೋದು.
ನಿಮ್ಮ ಹೆಸರು ಮೇಡಮ್ ಇನ್ನೊಂದು ಸಲ ಹೇಳಿ.
ದಾಕ್ಷಾಯಿಣಿ ಅಂತ.
17ನೇ ತಾರೀಕು ಭಾನುವಾರ ಅಭಿಷೇಕ ಇದೆ. ಭಕ್ತಾದಿಗಳು ಊರಿಂದ ಜನಗಳು ನೀವೇ ಬನ್ನಿ, ಅಮ್ಮನಿಗೆ ಹಾಲೆ ಅಭಿಷೇಕ ಮಾಡ್ಕೊಂಡು ಹೋಗ್ಬೋದು. 18ನೇ ತಾರೀಕು 9 ಗಂಟೆಗೆ ಸೋಪನಕಟ್ಟೆಯಿಂದ ಮುತ್ತುಲಕ್ಷ್ಮಿ ಅಮ್ಮನವರ ಕರಗ ಮಹೋತ್ಸವ ನಡೀತಿದೆ. ಬೆಳಗ್ಗೆ ಮುಖ್ಯ ಮುಖ್ಯ ಬೀದಿಯೆಲ್ಲ ತಿರುಗಾಡ್ಕೊಂಡು ಬೆಳಗಿನ ಜಾವ 6 ಗಂಟೆಗೆ ಕೊಂಡಾಯ್ತದೆ. ಬೆಳಗ್ಗೆ 10 ಗಂಟೆಗೆ ಅನ್ನ ಸ್ವಪ್ನ ಇದೆ. ಹೆಚ್ಚಿನ ಸಂಖ್ಯೆ ಬಂದು ತಾಯಿಗೆ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು.
ಸುಮಾರು ಯಾವ್ಯಾವ ಊರಿಂದ ಬಂದು ಸೇರ್ತಾರೆ ಸರ್ ಅಲ್ಲಿಗೆ?
ಇದು 10 ಊರಿಂದ ಬಂದು ಸೇರ್ತಾರೆ.
ಹಾಂ,
ಯಾವ್ಯಾವ ಸುತ್ತಮುತ್ತ ಹಳ್ಳಿಗಳು ಮತ್ತೆ
ಹತ್ತೂರಿಂದನೂ ಬರ್ತಾರೆ, ಮತ್ತು ಹಳ್ಳಿಗಳಿಂದ ದೂರ ದೂರ ಊರಿಂದ, ತಿರುಪತಿ, ಅನಂತಪುರ, ಧರ್ಮವರಂ, ತುಂಬ ದೂರ ದೂರಿಂದನೆಲ್ಲ ಬರ್ತಾರೆ.
10 ಹಳ್ಳಿ.
ಎಷ್ಟು ದಿನ ನಡೀತೆ ಇದು ಕಾರ್ಯಕ್ರಮ? ಇದು
ಇದು 3 ದಿನ ನಡೀತದೆ.
ಬಂದು ಅನ್ನ ಸಂತರ್ಪಣೆ ಅದೆಲ್ಲ ಎಲ್ಲ ಇದೆಯಾ?
ಎಲ್ಲ ಇದೆ, ಎಲ್ಲ ಇದೆ.
ನಿಮ್ಮ ಹೆಸರು ಸರ್?
ಕುಮಾರ್ ಅಂತ.
ನಾವು ವಿನಯ್ ಅಂತ, ಬೇಸಿಕಲಿ ಬಂದು ಇಂಜಿನಿಯರು, ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಿರೋದು.
ಓಕೆ, ಹೇಳಿ.
ಸೊ ನಮ್ಮ ತಾಯೆಲ್ಲ ಹೇಳ್ದಂಗೆ ನಮ್ಮ ತಮ್ಮನ ಫ್ರೆಂಡ್ ಮೂಲಕ, ಅವರ ತಂದೆ ತಾಯಿ ಅವ್ರ ಫ್ಯಾಮಿಲಿ ಮೂಲಕ ನಮಗಿಲ್ಲಿ ಹಾಗೆ ಆಕಸ್ಮಿಕವಾಗಿ ಬಂದು ಒಂದು ವಿಸಿಟ್ ಆಯಿತು ಟೆಂಪಲಿಗೆ. ಸೊ ಅದು ಬಂದು ಹೋದ್ಮೇಲೆ ಒಂದು ಸತಿ ಪೂಜೆ ಎಲ್ಲ ಮಾಡಿಸಿ ಒಂದು ವಿಸಿಟಾಗಿ ಹೋದ್ಮೇಲೆ ನಮಗೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಒಂದು ನಂಬಿಕೆ ಸೃಷ್ಟಿಯಾಯಿತು. ಸೊ ಅದಾದಮೇಲೆ ಹಾಗೆ ನಮ್ಮ ತಾಯಿಯೆಲ್ಲ ಕೇಳ್ಕೊಂಡಿದ್ರು, ನಮಗೆಲ್ಲ ಇನ್ನೂ ಮದುವೆ ಆಗಿರಲಿಲ್ಲ, ಲೈಕ್ ನಮಗೆಲ್ಲ ಏಜ್ ಆಗಿತ್ತು, ಒಂದು 30+ ಮೇಲೆಲ್ಲ ಆಗಿತ್ತು. ಸೊ ಕೇಳಿಕೊಂಡು ಒಂದು ಹರಕೆ ಎಲ್ಲ ಮಾಡಿ ಒಂದು ಪೂಜೆ ಎಲ್ಲ ಮಾಡಿಸ್ದಕ್ಕೆ ಹಂಗೆ ಹೆಣ್ಣು ಕೂಡ ಸೆಟ್ ಆಯಿತು. ಹಾಗೆ ಪಾಪು ವಿಷಯದಕ್ಕೂ ಅಷ್ಟೇ, ಅವ್ರು ಹೇಳ್ದಂಗೆ ಒಂದಷ್ಟು ಒಂದು ಸಿಂಪಲ್ ಒಂದು ಇಲ್ಲೊಂದು ಹಳ್ಳಿ ಕಟ್ಟೆ ಇದೆ, ಅಲ್ಲಿ ಒಂದು ಏನಂದ್ರೆ ತೊಟ್ಲು ಕಟ್ಟಿ ಒಂದು ಪೂಜೆ ಎಲ್ಲ ಮಾಡಿಸಿದ್ಮೇಲೆ ಒಂದು 3-4 ತಿಂಗಳಲ್ಲೇ ಲೈಕ್ ಪ್ರೆಗ್ನೆಂಟ್ ಆದರು, ಮಗು ಎಲ್ಲ ಆಯಿತು. ಈಗ ಸದ್ಯಕ್ಕೆ ಏನೋ ಒಂಥರ ಒಂದು ನೆಮ್ಮದಿ, ಒಂದು ಖುಷಿ, ಸಂತೋಷ ಆಗುತ್ತೆ.
ಒಟ್ಟು ಇಲ್ಲಿಗೆ ಬಂದಮೇಲೆ ತಾವು ಆರೋಗ್ಯವಾಗಿ ಅನುಕೂಲವಾಗಿ ಎಲ್ಲರೂ ಇದ್ದೀರಾ?
ಒಂದು ಆರೋಗ್ಯ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಒಂದು ಖುಷಿಯಾಗಿದ್ದೀವಿ. ಸೊ ಅದೊಂದು ನಂಬಿಕೆ, ಒಂದು ಪಾಸಿಟಿವ್ ವೈಬ್ಸ್ ಇದೆ. ಸೊ ಅದೊಂದು ನಂಬಿಕೆಯಿಂದ ಒಂದು ಖುಷಿಯಾಗಿದ್ದೀವಿ.
ಇಲ್ಲಿ ಬರೋಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ತಾವು?
ಇಲ್ಲಿ ಬಂದು ಅಂದರೆ ಯಂಗ್ ಜನ್ರೇಷನ್ ಈಗ ನಾವು ಅಷ್ಟೇ, ಅದು ಇದು ನಂಬಿಕೆದೆಲ್ಲ ಹಂಗೆ ಹಿಂಗೆ ಇದೆಲ್ಲ ಆಗ್ತಾ ಇರುತ್ತೆ. ಬಟ್ ಏನೇ ಆದ್ರೂ ಬಂದು ಒಂದು ನಂಬಿಕೆಯಿಂದ, ಒಂದು ಶ್ರದ್ಧೆಯಿಂದ, ಒಂದು ನಾವು ಏನು ತೋರಿಸ್ತೀವಿ ಅದಕ್ಕೆ ತಕ್ಕಂತೆ ಒಂದು ಪ್ರತಿಕ್ರಿಯೆಯಾಗಿ ದೇವಿ ಕೂಡ, ತಾಯಿ ಕೂಡ ನಮಗೆ ಒಂದು ನಿಮಗೆ ಒಂದು ದಾರಿ ತೋರಿಸ್ತಾರೆ, ಒಂದು ಅದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಏನಾದ್ರು ಒಂದು ದಾರಿ ತೋರಿಸ್ತಾರೆ.
Thank you.
ಇದು ಮುತ್ತು ಮಾರಮ್ಮ ದೇವಸ್ಥಾನ. ಇದು ರೈಲ್ವೆ ಸ್ಟೇಷನ್ ಹಿಂಭಾಗ ಇರೋದು. ಮುನೇಶ್ವರ ಸ್ವಾಮಿ ಮುತ್ತು ಮಾರಮ್ಮ ದೇವಸ್ಥಾನದ ಮುಂದೆ ತಾಯಿ ನಂಬ್ಕೊಂಡು ಬಂದವ್ರಿಗೆಲ್ಲ ಎಲ್ಲ ಪ್ರತಿಯೊಂದು ಒಳ್ಳೇದಾಯ್ತದೆ. ಅವ್ರ ಕಷ್ಟ ಪರಿಹಾರ ಎಲ್ಲ ಒಳ್ಳೇದಾಯ್ತದೆ. 50ನೇ ವರ್ಷದ ಕರಗ ಮಹೋತ್ಸವ ನಡೀತಾ ಇದೆ. 18, 19ಕ್ಕೆ ಕರಗ ಮಹೋತ್ಸವ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಅಮ್ಮನಿಗೆ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೇವೆ.
ಏನೇನು ನಡೀತೆ ಸರ್ ಅವತ್ತು ಆ ದಿನ?
ಅವತ್ತು ದಿವಸ ಕೊಂಡ ಆಯ್ತದೆ. ಭಕ್ತಾದಿಗಳು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಪ್ರತಿಯೊಂದು ಒಳ್ಳೇದಾಯ್ತದೆ. ಊರಲ್ಲಿ ಸುತ್ತೆಲ್ಲ ಪೂಜೆ ಮಾಡ್ಕೊಂಡು ಬೆಳಗಿನ ಜಾವ 6 ಗಂಟೆಗೆ ಕೊಂಡ ಆಯ್ತದೆ.
ಸುಮಾರು ದೇವಸ್ಥಾನ ಎಷ್ಟು ವರ್ಷದ ಇತಿಹಾಸ ಇದೆ ಸರ್ ಇದು?
ಇದು 72 ವರ್ಷದಿಂದ ಇದೆ.
ಓಕೆ. ಮೊದಲು ಯಾರು ಮಾಡ್ತಾಯಿದ್ರು ಸರ್ ದೇವಸ್ಥಾನ?
ಇದು ನಮ್ಮ ತಂದೆ ಕಾಲದಿಂದ ಮಾಡ್ಕೊಂಡು ಬರ್ತಾಯಿದ್ವಿ.
ಓಕೆ.
ನಮ್ಮ ತಂದೆ ಅವರಿದ್ದಾಗ 48, 49 ವರ್ಷ ಅವ್ರು ತುಂಬಿಸಿದ್ದಾರೆ. ಮುಂದಕ್ಕೆ ನಾವು ತುಂಬಿಸ್ಕೊಂಡು ಬರ್ತಾಯಿದ್ದೀವಿ. ಅಲ್ಲೇ ಪ್ರತಿಯೊಂದು ಈ ತಾಯಿ ನಂಬ್ಕೊಂಡು ಬಂದವರಿಗೆ ಪ್ರತಿಯೊಂದು ಒಳ್ಳೇದಾಯ್ತದೆ. ಬಂದವರಿಗೆಲ್ಲ ಪ್ರತಿಯೊಂದು ಒಳ್ಳೇದಾಯ್ತದೆ. ದೃಷ್ಟಿ ಪರಿಹಾರದಿಂದ ಅವ್ರಿಗೇನಾದ್ರು ಕಷ್ಟ ಎಲ್ಲ ಹೇಳ್ತಾರೆ, ಕೇಳಿಕೊಂಡು ಮುಂದಕ್ಕೆ ಏನು ಬೇಕು ಮಾಡಿಸ್ಕೊಂಡು ಎಲ್ಲ ಪ್ರತಿಯೊಂದು ಒಳ್ಳೇದಾಯ್ತದೆ.